ನಮ್ಮ ಗುರುವೃಂದದ ಬಳಗದವರು ಎಲ್ಲರೂ ಆ ತಮ್ಮ ತಮ್ಮ ಆಸೀನವನ್ನು ಅಲಂಕರಿಸಿದ್ದಾರೆ. ಅದಾದಮೇಲೆ ಸರ್ವಪಲ್ಲಿ ರಾಧಾಕೃಷ್ಣ ಮತ್ತು ಸರಸ್ವತಿ ದೇವಿಯ ಸ್ಟ್ಯಾಚ್ಯೂಗೆ ಪೂಜೆ ನಡೆಯಿತು.
ಎಲ್ಲ ನಡೀತು.
ಯಾವುದೇ ಕಾರ್ಯಕ್ರಮ ಇರಲಿ, ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ನಮ್ಮ ಎಲ್ಲ ಶಿಕ್ಷಕ ವೃಂದದವರು ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಶುರು ಮಾಡಿದರು. ಅವರ ಕೈಯಿಂದ ಹದಿನೈದು ವರ್ಷಗಳ ನಂತರ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಸ್ಟೇಜ್ ಮೇಲೆ ಹಮ್ಮಿಕೊಂಡಿದ್ದೇವೆ. ಎಲ್ಲ ಶಿಕ್ಷಕರು ಜ್ಯೋತಿ ಬೆಳಗುವುದರ ಮೂಲಕ ಮೂಲಕ ಈ ಕಾರ್ಯಕ್ರಮವನ್ನು ಶುರು ಮಾಡಿದರು. ದೀಪಜ್ಯೋತಿ ಪರಬ್ರಹ್ಮ. ಇಂತಹ ಸಂತೋಷದ ವಾತಾವರಣದಲ್ಲಿ ನಮ್ಮ ಮನಸ್ಸಿಗೆ ನೋವನ್ನುಂಟು ಮಾಡುವ ಒಂದು ವಿಷಯ ಕೂಡ ಇತ್ತು. ಏನಪ್ಪ ಅಂತಂದರೆ, ನಮ್ಮನ್ನು ಅಗಲಿದ ನಮ್ಮ ಸ್ನೇಹಿತರು ಒಂದು ನಾಲ್ಕೈದು ಜನ ಅವರ ಹೆಸರು ಮೇಲೆ ಅವರನ್ನು ನೆನೆದು ಮೌನಾಚರಣೆ ಮಾಡಲಾಯಿತು ಮತ್ತು ಅವರ ಹೆಸರು ಮೇಲೆ ಸಸಿಗಳಿಗೆ ನೀರು ಹಾಕಲಾಯಿತು. ಗಣಿತ ಶಿಕ್ಷಕಿ ಸುನೀತಾ ಮೇಡಮ್ ಇವರಿಗೆ ಸನ್ಮಾನ.
ತಿದ್ದುವ ಮನಗಳಿಗೆ ನಮ್ಮೆದೆಯಾಳದ ಗುರುವಿಗೆ ಗೌರವ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಚನ್ಮಲ್ಲಪ್ಪ ಸರ್ ಕನ್ನಡ ಶಿಕ್ಷಕರು ಇವರಿಗೆ ಸನ್ಮಾನ.
ಗೌರವ
ಜೋರಾಗಿ ಚಪ್ಪಾಳೆ ಬರಬೇಕಾಗಿ ಎಲ್ಲರಲ್ಲೂ ವಿನಂತಿ.
ನಿಮಗಭಿಮಾನದ ಚಪ್ಪಾಳೆ, ಬಾಳಿಗೆ ಸ್ಫೂರ್ತಿಯೇ ಆಗಿರುವ ನಿಮಗೆಲ್ಲರಿಗೂ ಚಪ್ಪಾಳೆ ಚಪ್ಪಾಳೆ.
ಪ್ರೈಮರಿ ಶಿಕ್ಷಕಿ ನರಸಮ್ಮ ಮೇಡಮ್.
ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಎಲ್ಲರೂ ಎಲ್ಲಿದ್ರಿ ಬರ್ರಪ್ಪ ಮೇಲೆ, ಸ್ಟೇಜ್ ಮೇಲೆ.
ಕರಿಬೇಡ್ರಿ ಎದಕ್ಕೆ.
ಅಣ್ಣ, ಸ್ವಲ್ಪ ಇನ್ನ ವೈಡ್ ಆಗ್ರಿ.
ಚಿತ್ರಕಲಾ ಟೀಚರ್ ಪ್ರಕಾಶ್ ತಾಂಡಲೆ ಸರ್.
ಓಕೆ.
ನಮ್ಮ ಪ್ರೌಢಶಾಲಾ ಸಂಸ್ಥಾಪಕರು ಅಣೆಪ್ಪ ಮೇನ್ಕೆರ ಸರ್ ಇವ್ರ ಬಗ್ಗೆ ಹೇಳಲೇಬೇಕು. ಇವರ ಅವಧಿಯಲ್ಲಿ ಕೇವಲ ಇಬ್ಬರೇ ಟೀಚರ್ಸ್ ಅಷ್ಟೇ ಇದ್ರಂತೆ. ಎಲ್ಲ ಬಾಕಿ ಎಲ್ಲ ಸಬ್ಜೆಕ್ಟ್ ಇವರೇ ಹೇಳ್ತಿದ್ರಂತೆ. Really great sir. ನಮ್ಮ ಪ್ರೈಮರಿ ಟೀಚರ್ ಮಸ್ತಾನ್ ಸರ್.
ನಾನೇ ದುಡಿಲತ್ತಿದೆ ಅಂತ ಈಗ. ಇಲ್ಲಾಂದ್ರೆ ನಮ್ಮ ಮದಿನೇ ಮಾಡ್ಕೊ.
ಸಂಜುಕುಮಾರ್ ಸರ್ ಸಮಾಜ ವಿಜ್ಞಾನ ಶಿಕ್ಷಕರು.
ಹಾಡಲು ಕಲಿಸಿರುವ ಗುರುವಿಗೆ ಗೌರವ ಚಪ್ಪಾಳೆ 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 ಚಪ್ಪಾಳೆ.
हेलो हेलो, मैं इधर एक फोर प्रोग्राम में हूँ। हाँ, थोड़ा प्रोग्राम है।
ಧನ್ಯವಾದಗಳು ಸಂಜೀವ್ ಕುಮಾರ್ ಸರ್ ಮತ್ತು ಅವರ ಶ್ರೀಮತಿಗೆ ಕಾರ್ಯಕ್ರಮಕ್ಕೆ ಆಗಮಿಸಕ್ಕಾಗಿ.
हाँ, बात ಹುಡುಗಿಗೆ ಒಳಗೆ ಸ್ವಲ್ಪ ಒಳಗೆ.
ಫೇಸೆ ಕಾಣಲ್ಲ ನೀವು ಕ್ಲಿಯರ್.
ಪ್ರೀತಿಯ ಒಲವಿನ ಚಪ್ಪಾಳೆ, ಗೆಲ್ಲುವ ಛಲವನ್ನು ಬೆಳೆಸಿ.
ಗಣಿತ ಶಿಕ್ಷಕರು ಬಾಬುರಾಜ್ ಸರ್.
ಚಪ್ಪಾಳೆ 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 ಚಪ್ಪಾಳೆ. ಪ್ರಾರ್ಥನೆ ವಚನವ ಹಾಡಿಸುವ ಗೌರವ ವೃಂದಕ್ಕೆ ಚಪ್ಪಾಳೆ.
ಉರ್ದು ಮಾಧ್ಯಮದ ರೆಹಮಾನ್ ಸರ್.
ಮತ್ತು ಅವರ ಧರ್ಮಪತ್ನಿಯವರಿಗೆ
ಚಪ್ಪಾಳೆ ಚಪ್ಪಾಳೆ.
ಧನ್ಯವಾದಗಳು ರೇಮಂತ್ ಸರ್ ಅವರು.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ದೇಶವ ಪ್ರೇಮವ ಹೆಚ್ಚಿಸುವ ಪೂಜಾ.
ಉರ್ದು ಮಾಧ್ಯಮದ ಖಾದ್ರಿ ಸರ್.
ಚಪ್ಪಾಳೆ ಚಪ್ಪಾಳೆ, ಪ್ರೀತಿಯ ಒಲವಿನ ಚಪ್ಪಾಳೆ, ಗೆಲ್ಲುವ ಛಲವನ್ನು ಬೆಳೆಸಿರುವ.
ಗುರುವಂದನ ಮತ್ತು ಸ್ನೇಹಸಮ್ಮಿಲನ ಕಾರ್ಯಕ್ರಮ ನಮ್ಮ ಬೀದರ್ ಮತ್ತು ಗುಲ್ಬರ್ಗಾ ಡಿಸ್ಟಿಕ್ಕಲ್ಲಿ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ಆದ್ದರಿಂದ ಚಾಂಗ್ಲೇರ ಗ್ರಾಮದವರು ಮತ್ತು ಸೀನಿಯರ್ಸ್, ಜೂನಿಯರ್ಸ್ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಪೋರ್ಟ್ ಮಾಡಿದ್ರು. ಈ ಕಾರ್ಯಕ್ರಮ ಇದೇ ಫಸ್ಟ್ ಟೈಮ್ ಆಗ್ತಿರೋದ್ರಿಂದ ಎಲ್ಲರ ಮನೆಯಲ್ಲೂ ಮನಗಳಲ್ಲೂ ಖುಷಿಯಿಂದ ತುಂಬಿ ತುಳುಕಿತ್ತು. ಫಂಕ್ಷನ್ ಅಂತೂ ತುಂಬ ಗ್ರ್ಯಾಂಡಾಗಿ ನಡೆಯಿತು. ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ದುಪ್ಪಟ್ಟು, ಹತ್ತು ಪಟ್ ಪಟ್ಟಷ್ಟು ಈ ಕಾರ್ಯಕ್ರಮ ಸಕ್ಸಸ್ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಚೆನ್ನಾಗಾಗುತ್ತೆ, ಹೇಗಾಗುತ್ತೋ ಹೇಗಿಲ್ಲೋ ಅನ್ ಅಂದ್ಕೊಂಡಿದ್ವಿ. ಆದರೆ ಇದೇ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಮಗೂ ಸ್ವಲ್ಪ ಭಯ ಇತ್ತು, ಹೇಗಾಗುತ್ತೋ ಹೇಗಿಲ್ಲೋ ಅಂತ. ಆದರೂ ಚೆನ್ನಾಗಾಯಿತು. ಲಕ್ಷ್ಮಿ ಮೇಡಮ್, ದೈಹಿಕ ಶಿಕ್ಷಣ ಶಿಕ್ಷಕಿ.
ನಮ್ಮ ಆತ್ಮೀಯರಾದಂತ ಬಳಗದಿಂದ ಸನ್ಮಾನಿಸಬೇಕಾಗಿ ವಿನಂತಿ.
ಇವರು ಸುನಂದ ಮೇಡಮ್, ಈಗಿರುವ ಪ್ರೆಸೆಂಟ್ ಹೆಚ್ ಎಮ್. ಇವರು ನಮ್ಮ two thousand eight nine S S L C batch ಕಡೆಯಿಂದ ನಮ್ಮ ನಾವು ಕಲ್ತಿರುವಂಥ ಸ್ಕೂಲಿಗೆ ಸರಸ್ವತಿ ಸ್ಟ್ಯಾಚ್ಯೂ ಮತ್ತು ಹಂಡ್ರೆಡ್ ಪ್ಲೇಟ್ಸ್ ಮತ್ತು ಹಂಡ್ರೆಡ್ ಗ್ಲಾಸ್ಗಳನ್ನು ಗಿಫ್ಟ್ ಕೊಡಲಾಯಿತು ನಮ್ಮ ಬ್ಯಾಚ್ ಕಡೆಯಿಂದ. ನಮ್ಮ ಪ್ರೋಗ್ರಾಮ್ ಸಕ್ಸಸ್ ಆಗೋದಕ್ಕೆ ಈ ಮೇಡಮ್ ಕೂಡ ಕಾರಣಕರ್ತರು. ಈ ಮೇಡಮ್ಗೆ ಒಂದು ದೊಡ್ಡ thanks. ನಮ್ಮ S S L C batch ಗೆಳತಿಯರ ಮಕ್ಕಳ ಕೈಯಿಂದ ಡ್ಯಾ.